ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ jp nadda ಅವರು ಎರಡನೇ ದಿನದಲ್ಲಿ ರಾಜ್ಯ ಪ್ರವಾಸವನ್ನು ಕೈಗೊಂಡಿದ್ದಾರೆ. ಪಕ್ಷದ ನಾಯಕರ ಜೊತೆ ವಿವಿಧ ಮಠಗಳಿಗೆ ಭೇಟಿಯನ್ನು ಕೊಡ್ತಾ ಇದ್ದಾರೆ. ದಾವಣಗೆರೆಯ ವಿವಿಧ ಮಠಗಳಿಗೆ ಭೇಟಿ ಕೊಡ್ತಿದ್ದಾರೆ ನಡ್ಡಾ. ಇನ್ನು ರಾಜ್ಯ ನಾಯಕರು ಅವರಿಗೆ ಸಾಥ್ ಕೊಟ್ಟಿದ್ದಾರೆ. ಪಂಚಮಸಾಲಿ ಮಠಕ್ಕೆ ಭೇಟಿ ಕೊಟ್ಟರು jp nadda ಹಾಗೇನೆ ಅರುಣ್ ಸಿಂಗ್ ಅವರು. ಪಂಚಮಸಾಲಿ ಮಠದ ವಚನಾನಂದ ಶ್ರೀಗಳ ಆಶೀರ್ವಾದವನ್ನ ಪಡ್ಕೊಂಡ್ರು. ಹಣೆಗೆ ವಿಭೂತಿ ಇಟ್ಟು ನಡ್ಡಾರನ್ನ ಸ್ವಾಗತಿಸಿದ್ರು ವಚನಾನಂದ ಶ್ರೀಗಳು. ಪಂಚಮಸಾಲಿ ಮಠದಲ್ಲಿ ಬಿಜೆಪಿ ನಾಯಕರು ಗದ್ದುಗೆ ಪೂಜೆಯನ್ನು ನೆರವೇರಿಸಿದ್ರು. ಬಳಿಕ ಕನಕಗುರು ಪೀಠಕ್ಕೆ ಭೇಟಿ ಕೊಟ್ಟರು. ರಾಜನಹಳ್ಳಿ ವಾಲ್ಮೀಕಿ ಮಠಕ್ಕೂ ಕೂಡ ಭೇಟಿಯನ್ನ ಕೊಟ್ಟರು jp nadda ಅವರು. ಕಾರವಾರದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಿರ್ಮಾಣವಾಗಿರುವಂತಹ ಫ್ಲೈಓವರ್ ಹಾಗೇನೆ ಟನಲ್ ಉದ್ಘಾಟನೆಯಾಗಿದೆ. ಸಂಸದ ಅನಂತ್ ಕುಮಾರ್ ಹೆಗಡೆ ಟನಲ್ ಹಾಗೇನೆ ಫ್ಲೈಓವರ್ ಉದ್ಘಾಟನೆ ಮಾಡಿದ್ದಾರೆ. ಕಾರವಾರದ ಲಂಡನ್ ಬ್ರಿಡ್ಜ್ನಿಂದ ಆರ್ಟಿಒ ಕಚೇರಿವರೆಗೆ ಎರಡು ಕಿಲೋಮೀಟರ್ ಉದ್ದದ ಫ್ಲೈಓವರ್ ಇದೆ. ಫ್ಲೈಓವರ್ ಮೇಲೆ ಏಕಮುಖ ಸಂಚಾರಕ್ಕೆ ಅವಕಾಶ ಇದೆ. ಹೆದ್ದಾರಿಗೆ ನಿರ್ಮಿಸಲಾಗಿರುವಂತಹ ಒಂದು ಟನಲ್ ಸಂಚಾರಕ್ಕೆ ಮುಕ್ತವಾಗಿದೆ.